Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಸುಖದಲ್ಲಾಗಲಿ ದುಃಖದಲ್ಲಾಗಲಿ ನೀನು ಸಂಯಮದಿಂದ ಇರಬೇಕು. ಸುಖಗಳು ಮತ್ತು ದುಃಖಗಳು ಬರುತ್ತವೆ, ಹೋಗುತ್ತವೆ, ಇವೆಲ್ಲ ಕ್ಷಣಿಕ. ಆದ್ದರಿಂದ ನೀನು ಆತ್ಮದಲ್ಲಿ ತಲ್ಲೀನನಾಗಿರಬೇಕು. ಹಾಗೆ ಇದ್ದಲ್ಲಿ ನೀನು ಸಂಯಮ ಹೊಂದುತ್ತೀಯಿ. ಇದೇ ದೇವರ ಆರಾಧನೆ. ಯಾವ ಭಕ್ತನು ನನ್ನಲ್ಲೇ ಶರಣಾಗತನಾಗಿ ನನ್ನ ಚಿಂತನೆಯಲ್ಲಿರುತ್ತಾನೆಯೋ ನನ್ನ ಸ್ವಾಭಾವಿಕ ತತ್ವ ಅವನಿಗೆ ತಿಳಿಸುತ್ತೇನೆ. ಯಾವ ಭಕ್ತನು ನಾನೇ ದೇವರು ಎಂದು ತಿಳಿಯುತ್ತಾನೆಯೋ ಆಗ ಅವನ ಮನಸ್ಸು ಸ್ವಯಂ ನನ್ನಲ್ಲಿ ಅಂಟಿಕೊಳ್ಳುತ್ತದೆ. ನನ್ನ ಭಕ್ತರು ಯಾವಾಗಲೂ ನನ್ನಲ್ಲಿ ಅನುರಕ್ತರಾಗಿರಲು ನಾನು ಅವನ ಮನಸ್ಸನ್ನು ನನ್ನಲ್ಲಿ ಅಂಟಿಕೊಳ್ಳುವಂತೆ ಮಾಡುತ್ತೇನೆ. ಜೈ ಸಾಯಿರಾಮ್.